Malur ತಾಲೂಕಿನ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿಯ ಪಿಡಿಒ ರೂಪಾರವರು ಸರಿಯಾಗಿ ಪಂಚಾಯಿತಿ ಕಾರ್ಯಾಲಯಕ್ಕೆ ಬರುತ್ತಿಲ್ಲ. 1.5 ವರ್ಷವಾಗಿದೆ, ಯಾವುದೇ ಅಭಿವೃದ್ಧಿ ಕಾರ್ಯ ನಡೆಯುತ್ತಿಲ್ಲ. ಸಾರ್ವಜನಿಕರು ಸದಸ್ಯರ ಮೇಲೆ ಸಮಸ್ಯೆಗಳನ್ನು ಹೇಳುತ್ತಾ ಆಕ್ರೋಶ ವ್ಯಕ್ತಪಡಿಸುತ್ತಿರುವುದರಿಂದ ಸದಸ್ಯರಿಗೆ ಗೌರವ ನೀಡುತ್ತಿಲ್ಲ. ಈ ಖಾತೆ ಮೂಲಭೂತ ಸೌಕರ್ಯಗಳಿಲ್ಲ, ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ. ಕಂಪನಿಯಲ್ಲಿ 4,70,000 ಕಟ್ಟಿಸಿಕೊಳ್ಳಬೇಕಾಗಿತ್ತು, 70,000 ಮಾತ್ರ ಕಟ್ಟಿಸಿಕೊಂಡಿದ್ದಾರೆ. ಅವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕೆಂದು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಗ್ರಾಮಸ್ಥರು ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಕೃಷ್ಣಪ್ಪರವರಿಗೆ ಮನವಿ ಮಾಡಿದರು. Bureau report, Rashtra Dhwani news Kannada. ವರದಿಗಾರರು ಪುಷ್ಪಾ ಎಸ್ವಿ, ಮಾಲೂರು.
ಇರೋದು ಒಂದು ಮೀಟಿಂಗ್ ಎರಡು ಮೀಟಿಂಗ್ ಆಗಿದೆ. ಯಮ್ಮ ಬಂದಾಗಿಂದ ಯಾರಿಗೂ ಗೌರವ ಕೊಡಲ್ಲ, ದೊಡ್ಡವರು ಚಿಕ್ಕವರು ಗೌರವ ಇಲ್ಲ. ಇನ್ನೇನಕ್ಕ ಯಮ್ಮ ನಮ್ಮ ಪಂಚಾಯತಿ ಇಲ್ಲ. ಯಮ್ಮನ ಈ ಕೂಡಲೇ ಇ ಅವ್ರು ಬಂದಿದ್ದಾರೆ, ನಮ್ಮ ಸಿ ಅವರು ಬಂದು ಇವತ್ತು ಯಮ್ಮನಿಗೆ ವರ್ಗಾವಣೆ ಮಾಡಿದ್ರೆ ಸಾಕು ನಮಗೆ. ಎಲ್ಲ ಪಂಚಾಯತಿ ಮೆಂಬರ್ಗಳು ಇಲ್ಲೇ ಇದ್ದಾರೆ, ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಜೊತೆಗೆ ಯಾವುದೇ ರೀತಿಯಾಗಿ ನಾವು ತಪ್ಪು ಮಾಡಿಲ್ಲ, ಅವ್ರು ತಪ್ಪು ಮಾಡಿರೋದು ಅವ್ರು ಇಲ್ಲ ಪ್ರೂಫ್ ಮಾಡಿ ಬಂದು ಡೈರೆಕ್ಟಾಗಿ ಹೇಳಿ, ಈ ರೀತಿ ನೀವು ಮಾಡಿ ನಾವು ಮಾಡಿಲ್ಲ ಅಂತ. ಇವಾಗ ಕಂಪ್ನಿದು 75,000 ಹೆಂಗೆ ಕಟ್ಸ್ಕೊಂಡ್ರು, 4,85,000 ಕಟ್ಸ್ಕೊಬೇಕಾದ್ರೆ ಜಾಗದಲ್ಲಿ 75,000 ಹೆಂಗೆ ಕಟ್ಸ್ಕೊಂಡ್ರು ಅದು ಬಂದು ಹೇಳಿ. ಈ ಅಮ್ಮ ತಾನೇ ರೆಸ್ಪಾನ್ಸಿಬಿಲಿಟಿ, ಪಂಚಾಯತಿಗೆ ಯಾರು ರೆಸ್ಪಾನ್ಸಿಬಿಲಿಟಿ? ಅಧ್ಯಕ್ಷರು, ಪಂಚಾಯತಿ PDO ಅವರು, ಅವರೇ ರೆಸ್ಪಾನ್ಸಿಬಿಲಿಟಿ. ಅವ್ರು ಬಂದು ಹೇಳಿ ಈ ರೀತಿ ನಾವೇನು ಮಾಡಿಲ್ಲ ಅಂತ ಏನು ಹೇಳ್ತೀರಿ? ಇಷ್ಟೊತ್ತು ನಾವು ಕೇಳ್ತಾ ಇದ್ರಲ್ಲಿ ಯಾಕೆ ಬಂದಿಲ್ಲ ಈಚೆಗೆ? ಅದಕ್ಕೆ ಈ ಕೂಡಲೇ ಅವ್ರನ್ನ ನಮ್ಮ ಪಂಚಾಯತಿಗೆ ಅವರು ಯಾವುದೇ ಕೆಲಸ ಮಾಡಲ್ಲ, ಸುಮ್ಮನೆ ವೇಸ್ಟ್ ಆಗಿ ಅವ್ರು ಬರ್ತಾರೆ. ಅವ್ರ ಟೈಮಿಂಗ್ಸು ಬರಲ್ಲ, ಬೆಳಗ್ಗೆ ಬರ್ತಾರೆ 12:30ಗೆ, ಹೋಗ್ತಾ ಇರ್ತಾರೆ 4:30ಗೆ. ಆ ಅಮ್ಮನ CC camera footage ತೆಗ್ಸ್ಬಿಟ್ರೆ ಆ ಅಮ್ಮ ಕರೆಕ್ಟಾಗಿ ಟೈಮ್ ಬಂದ್ಬಿಟ್ಟಿದ್ರೆ ಆ ಅಮ್ಮ ಇಲ್ಲೇ ಇರಲಿ, ತೊಂದರೆ ಇಲ್ಲ.
ಫೈಲ್ಸ್ ಎಲ್ಲ ಮನೆಗೆ ಎತ್ಕೊಂಡು ಹೋಗ್ತಾರೆ. ಫೈಲ್ಸ್ ಮನೆಗೆ ಎತ್ಕೊಂಡು
ಫೈಲ್ಸ್ಗಳೆಲ್ಲನೂ ಮನೆಗೆ ಎತ್ಕೊಂಡ್ರೆ ಅಲ್ಲಿ ಕೆಲಸ ಮಾಡ್ಕೊಂಡು ಇಲ್ಲಿಗೆ ಬರ್ತಾಳೆ, ಯಾವ ರೀತಿ ಮಾಡ್ತಾಳೆ? ಅದಕ್ಕೋಸ್ಕರ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ರೆ ಇದು ನಾವು ಸಕ್ಸಸ್ ಮಾಡೋದು ನಿಲ್ಲಲ್ಲ.
ನಿಲ್ಲಲ್ಲ.
ಆ ಅಮ್ಮ ವರ್ಗಾವಣೆ ಆಗೋವರೆಗೂ ನಾವು ಬಿಡೋದು ಇಲ್ಲ.
ಈಗ ಸ್ಥಳೀಯರಿಗೆ ಯಾರಿಗೂ ಇಲ್ಲಿ ತೊಂದರೆ ಇಲ್ಲ, ಹೊರಗಡೆಯಿಂದ ಬಂದು ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ.
ಸ್ಥಳೀಯರೇ ಎಲ್ಲ, ನಾವೆಲ್ಲ ಇಲ್ಲಿರೋ ಎಲ್ಲ ಸ್ಥಳೀಯರಲ್ದ್ರಿ, ಇನ್ಯಾವರು ನಮ್ಮೂರವರೇ ಎಲ್ಲಾರು ಇರೋದು.
ಈಗ ಇಲ್ಲಿ ಜೊತೆಯಲ್ಲಿ ಮೆಂಬರ್ಸ್ ಇದ್ರಲ್ಲ 8
ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಎಲ್ಲಾರು ಜೊತೆಯಲ್ಲಿ ಸ್ಥಳೀಯರಲ್ದ್ರಿ ಇನ್ಯಾರು ಬಂದಿದ್ದಾರೆ? ಬೇರೆಯವರು ಯಾರು ಇಲ್ಲ, ನಾವೇ ಬಂದಿರೋದು. ಅಬ್ಬೇನಹಳ್ಳಿಯವರು, ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಬಿಟ್ಟು ಇನ್ಯಾರು ಇಲ್ಲ ಇಲ್ಲಿ.
ಏನ್ ಟಾರ್ಗೆಟ್ ಏನು ಅಂತ
ಅವರು ವರ್ಗಾವಣೆ ಮಾಡಬೇಕು, ಅವ್ರು ಬೇಡ ಇಲ್ಲಿ. ಪಂಚಾಯತಿ ಅಭಿವೃದ್ಧಿ ಯಾವುದು ಆಗಿಲ್ಲ ನಮ್ಮ ಪಂಚಾಯತಿಗೆ. ಆ ಅಮ್ಮ ಬಂದಾಗಿಂದ ಯಾವ್ದು ಅಭಿವೃದ್ಧಿ ಇಂಥವ್ರು ಕೆಲಸ ಮಾಡಿದ್ರ ಅಂತೇಳಿ ಅದಕ್ಕೆ ನಾವು ಒಪ್ಕೊಂತೀರಿ.
ತೊಂದರೆ ಮಡಿವಾಳ ಬಾವನಹಳ್ಳಿ ಕೆರೆ
ಬಾವನಹಳ್ಳಿ ಕೆರೆ ನನ್ನ ಮಾಹಿತಿ ನಿಮ್ಗೆ ಆಲ್ರೆಡಿ ನಾವು ಒಂದ್ಸತಿ ಕೊಟ್ಟಿದ್ದೀರಿ,
ಭಾವನಹಳ್ಳಿ ಕೆರೆದು ಡೆವಲಪ್ಮೆಂಟ್ ಈಗ ಏನಾಗಿದೆ ಗೊತ್ತಾ ಸರ್?
ಅರ್ಜಿನೂ ಕೊಟ್ಟಿದ್ದೀರಿ ಸರ್.
ನೀವು ಲಾಸ್ಟ್ ಟೈಮ್ ಮೊನ್ನೆ ಸ್ಕೂಲ್ದು ವಿಸಿಟ್ ಮಾಡಿದ್ರಲ್ಲ, ಒಂದು ನಿಮಿಷ ಮಂಜು, ಲಾಸ್ಟ್ ಟೈಮ್ ನಮ್ದು ಆರೋಳಿದು ಸ್ಕೂಲ್ ವಿಸಿಟ್ ಮಾಡಿದ್ರಲ್ಲ, ಹೋದ್ ಸಲ 15th ಅಂದ್ರೆ ಎಮರ್ಜೆನ್ಸಿ ಪ್ಲಾನ್ ಅಂತ ಹೇಳ್ಬಿಟ್ಟು ಒಂದು ಮಾಡಿ ಇಟ್ಕೊಂಡಿದ್ದಾರೆ.
ಆ ಪಂಚಾಯತ್ ಬಿಲ್ಡಿಂಗ್ ನೋಡೋಗಿ ಸರ್ ನೀವು, ಪಂಚಾಯತ್ ಬಿಲ್ಡಿಂಗ್ ನೋಡಿ.
ಅದು ಸ್ಕೂಲ್ ಮಕ್ಕಳು ಅಲ್ಲಿ ಸ್ಕೂಲ್ ನಡೆಯೋ ಟೈಮಲ್ಲಿ ಅದನ್ನ ಇದು ಮಾಡಿಸೋದಕ್ಕೆ ಬಿಟ್ಟಿದ್ದಾರೆ. ನಾವು ಕೇಳಿದ್ರೆ ಇನ್ನೊಂದು ಮೆಂಬರ್ ಮೇಲೆ ಹೇಳ್ತಾರೆ. ಅದನ್ನ ನೋಡಿರಿ ಎಷ್ಟು ಸುರಿತಾ ಇದೆ. ಮೊನ್ನೆ ಮಕ್ಕಳು ಈಚೆ ಕುತ್ಕೊಂಡು ಮೇಡಮ್ನವರು ಪಾಠ ಮಾಡ್ತಾ ಇದ್ರು.
ಆ ಸ್ಕೂಲ್ ಬಿಲ್ಡಿಂಗ್ ನೋಡೋಗಿ ಸರ್, ಎಲ್ಲ ಮಕ್ಕಳು ಸುರಿದು ಯಾವುದಕ್ಕೂ ಆ ಯಮ್ಮ ತಲೆ ಕೆಡ್ಸ್ಕೊಳ್ಳ. ಯಮ್ಮ ಬರ್ತಾಳೆ ಯಾವಾಗ 12 ಗಂಟೆಗೆ 1 ಗಂಟೆಗೆ ಬರ್ತಾಳೆ, 4 ಗಂಟೆ ಹೋಗ್ತಾ ಇರ್ತಾಳೆ. ಮಂಡಲ್ ಮೇಲೆ ನಿಂತ್ಕೊಂಡು ನೋಡಿ ಸರ್, ಇದ್ರ ಮೇಲೆ ನೀರು ಗಲೀಜ್ ಎಷ್ಟಿದೆ ಅಂತ ಯಾವುದಕ್ಕೂ ತಲೆ ಕೆಡ್ಸ್ಕೊಳಲ್ಲ.
ಈ ಕಡೆ ಬರ್ರ ಹುಡುಗ.
ನಾನು ಅಲ್ಲಿಗೆ ಬರ್ಬೇಕಾ?
ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಕಾರಣ, ಸಂಬಂಧಪಟ್ಟ PDO ಬದಲಾಗಬೇಕು ಮತ್ತು ಒಂದು ಗ್ರಾಮ ಪಂಚಾಯಿತಿ ಸಂಬಂಧಿಸಿದ ಅಭಿವೃದ್ಧಿ ಕೆಲಸಗಳಾಗಬೇಕಂತ. ಈ ವಿಚಾರವಾಗಿ ಸಂಬಂಧಪಟ್ಟ EO ಅವರು ಬಂದು, ನಾವು ನಿಮ್ಮೊಂದು ಮನವಿನ ಸ್ವೀಕರಿಸಿ ಇದಕ್ಕೆ ಸಂಬಂಧಿಸಿದಂತೆ ನಾವು ಮೇಲಧಿಕಾರಿಗಳ ಗಮನಕ್ಕೆ ತಂದು ಇದನ್ನು ಮಾತಾಡಿ ಈ ನಾವು ಏನು PDOನ ಬದಲಾವಣೆ ಮಾಡ್ತೀವಿ ಅಂತ ಅನ್ನೋ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿ ಸಂಬಂಧಪಟ್ಟ ಪಂಚಾಯಿತಿ ಅಧ್ಯಕ್ಷರು ಮತ್ತು ಮೆಂಬರ್ಗಳೆಲ್ಲ ಸೇರಿ ಅವ್ರಿಗೂ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಆದ್ರಿಂದ ನಾವು ಏನು ಮನವಿ ಪತ್ರ ಕೊಟ್ಟಿದ್ದೀರೋ ಅದಕ್ಕೆ ನಮಗೆ ಖಂಡಿತವಾಗಿ ಗೌರವಪೂರ್ವಕವಾಗಿ ಮತ್ತು ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ಈ ಒಂದು ಅನಿರ್ದಿಷ್ಟ ಅವಧಿ ಹೋರಾಟ ಇಲ್ಲಿಗೆ ಕೈ ಬಿಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಏನಾದ್ರೂ PDOನ ಬದಲಾವಣೆ ಮಾಡಲಿಲ್ಲ, ವ್ಯವಸ್ಥೆ ಸುಧಾರಣೆ ಆಗಲಿಲ್ಲ ಅಂದ್ರೆ ಮತ್ತೆ ಪುನಃ ಯಥಾವತ್ತಾಗಿ ಈ ಒಂದು ಹೋರಾಟನ ಕಂಟಿನ್ಯೂ ಮಾಡ್ತೀವಿ. ಸದ್ಯಕ್ಕೆ ಈ ಹೋರಾಟಕ್ಕೆ ಇಲ್ಲಿಗೆ ವಿರಾಮ ಕೊಡ್ತಿದ್ದೇವೆ. ಎಲ್ರಿಗೂ ನಮಸ್ಕಾರ.